ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಮುಂದಿನ ತಿಂಗಳು ನಡೆಯುತ್ತಿರುವ ಕಾಯಕ ಶರಣರ ಜಯಂತಿ, ಮಡಿವಾಳ ಮಾಚಿದೇವರ ಜಯಂತಿ ಹಾಗೂ ಸವಿತಾ ಮಹರ್ಷಿಯವರ ಜಯಂತಿ ಕುರಿತು ಇಂದು ರಾಮದುರ್ಗದ ಶಕ್ತಿ ಕೇಂದ್ರವಾದ ಮಿನಿ ವಿಧಾನಸೌಧದಲ್ಲಿ ತಹಶೀಲ್ದಾರರು ಹಾಗೂ ತಾಲೂಕು ದಂಡಾಧಿಕಾರಿಗಳಾದ ಪ್ರಕಾಶ್ ಹೊಳೆಪ್ಪಗೋಳ್ ಇವರ ಒಂದು ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆ ಜರುಗಿತು. ಈ ಒಂದು ಸಭೆಯಲ್ಲಿ ಎಲ್ಲ ಸಮಾಜದ ಮುಖಂಡರುಗಳು ಭಾಗಿಯಾಗಿ ಒಂದು ಮಹಾಶರಣರ ಜಯಂತಿಯನ್ನು ಯಾವ ರೀತಿಯೆಲ್ಲ ಆಚರಿಸಬೇಕು ಎಂಬುದನ್ನು ಸವಿಸ್ತಾರವಾಗಿ ಚರ್ಚಿಸಿದರು. ಅದೇ ರೀತಿ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಜಯಂತಿಯನ್ನು ಆಚರಿಸುವ ಕುರಿತು ತಹಶೀಲ್ದಾರ್ ಹೊಳೆಪ್ಪಗೋಳ್ ಅವರು ಎಲ್ಲ ತಾಲೂಕಾ ಮಟ್ಟದ ಅಧಿಕಾರಿಗಳಿಗೆ ಕಡ್ಡಾಯವಾಗಿ ಆಚರಿಸಲೇಬೇಕೆಂದು ಸೂಚನೆ ನೀಡಿದರು. ಬನ್ನಿ ವೀಕ್ಷಿಸೋಣ.
ರಾಮದುರ್ಗ ಪಟ್ಟಣದ ಶಕ್ತಿ ಕೇಂದ್ರವಾದ ಮಿನಿ ವಿಧಾನಸೌಧದಲ್ಲಿ ಇಂದು ಮುಂಬರುವ ಜಯಂತಿಗಳ ಕುರಿತು ಪೂರ್ವಭಾವಿ ಸಭೆಯನ್ನು ಏರ್ಪಡಿಸಲಾಗಿತ್ತು. ದಿನಾಂಕ 1-2-2025ರಂದು ಶ್ರೀ ಮಡಿವಾಳ ಮಾಚಿದೇವರ ಜಯಂತಿ, 4-2-2025ರಂದು ಶ್ರೀ ಸವಿತಾ ಮಹರ್ಷಿ ಜಯಂತಿ ಹಾಗೂ 10-2-2025ರಂದು ಕಾಯಕ ಶರಣರ ಜಯಂತಿ ಆಚರಿಸುವ ಕುರಿತು ಇಂದು ತಹಶೀಲ್ದಾರ್ ಪ್ರಕಾಶ್ ಹೊಳೆಪ್ಪಗೋಳ್ ಇವರ ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆಯನ್ನು ನಡೆಸಿದರು. ಈ ಸಭೆಯಲ್ಲಿ ಬಹುತೇಕ ತಾಲೂಕಾ ಮಟ್ಟದ ಅಧಿಕಾರಿಗಳು ಭಾಗಿಯಾಗಿದ್ದು ಹಾಗೂ ಎಲ್ಲ ಸಮಾಜದ ಮುಖಂಡರು ಭಾಗಿಯಾಗಿ ಜಯಂತಿ ಆಚರಣೆಯ ಕುರಿತು ಸವಿಸ್ತಾರವಾಗಿ ಚರ್ಚಿಸಿದರು. ತದನಂತರ ತಹಶೀಲ್ದಾರ್ ಪ್ರಕಾಶ್ ಹೊಳೆಪ್ಪಗೋಳ್ ಅವರು ಪ್ರತಿಯೊಂದು ತಾಲೂಕಾ ಕಚೇರಿಗಳಲ್ಲಿ ಮಹಾಪುರುಷರ ಜಯಂತಿಗಳನ್ನು ಕಡ್ಡಾಯವಾಗಿ ಆಚರಿಸಬೇಕೆಂದು ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆಯನ್ನು ನೀಡಿದರು.
ಈಗ ಒಂದು ಸ್ವಲ್ಪ ಅದ ದೋಷ ಆಗಿದೆ ಸರ್. ಆ್ಯಕ್ಚುಲಿ ಅದು ರಥಸಪ್ತಮಿ ದಿವಸ ನಾವು ಅದನ್ನ ಪ್ರತಿ ವರ್ಷದಿಂದ ಕನ್ನಡ ಸಂಸ್ಕೃತಿ ಇಲಾಖೆ ವತಿಯಿಂದ ನಾವು ಆಚರಿಸ್ತೀವಿ ಅದನ್ನ 4 ಮತ್ತು 5ನೇ ತಾರೀಕು 5ನೇ ದಿವಸ.
ಹಾಂ.
ಆದರೆ ಇದು 5ನೇ ತಾರೀಕಿಗೆ ಬಂದಿದೆ ಸರ್. ಅದು ಮನವಿ ಮತ್ತು ನಿಮ್ಮ ಈಗ ನಿಮ್ಮ ಪೂರ್ವ ಸಭೆಯ ಒಂದು ಮೀಟಿಂಗ್ ಕರೆದಿರಲ್ಲ, ಅದು ಲೇಖಿ ಮುಖಾಂತರ ನಿಮ್ಗೆ ಅದೊಂದು ವಿಷಯ ಮುಟ್ಟಿಸ್ಬೇಕಂತ ನಾವು ಶರಣ ಸಮಾಜದ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಗಮನಿಸ್ಬೇಕು.
ಹ್ಞೂ. ಅಲ್ಲ, ಹೇಳ್ರಿ, ಬಾಯಲ್ಲಿ ಹೇಳ್ರಿ, ಮೊದಲು ಏನು ಮಾಡ್ಬೇಕಂತ ಹೇಳಿ.
ಅದನ್ನ 4ನೇ ತಾರೀಕಿಗೆ 5ನೇ ತಿಂಗಳು ಮಾಡಬೇಕು ಅನ್ನೋದು ಒಂದು ದಿವಸ ಮುಂಚೆ, 5ನೇ ತಾರೀಕಿಗೆ ಒಂದು ದಿವಸ ಮುಂಚೆ ಮಂಗಳವಾರ ಮಾಡಬೇಕು. ಪ್ರತಿ ವರ್ಷ ನಾವೀಗ ಒಂದು 10 ವರ್ಷದಿಂದ ಮಾಡ್ಕೋತ ಬಂದಿದ್ದೀವಿ ಸರ್.
ಹಾಂ.
ಅದಕ್ಕೆ ಮಂಗಳವಾರ ದಿನ ರಥಸಪ್ತಮಿ, ಅದು ಕ್ಯಾಲೆಂಡರ್ ಪ್ರಕಾರ 4ನೇ ತಾರೀಕಿಗೆ ಬರ್ತದೆ ಸರ್ ಮಂಗಳವಾರ.
ಹ್ಞೂ.
ಈಗ ಕರ್ನಾಟಕ ರಾಜ್ಯಾದ್ಯಂತ ಮಂಗಳವಾರ ದಿನನ ಮಾಡ್ತಾರೆ ಸರ್, 4ನೇ ತಾರೀಕು.
ಹ್ಞೂ.
ಅದು 5ನೇ ತಾರೀಕಿಗೆ ಅದು ಬೈ ಚಾನ್ಸ್ ಮಿಸ್ಟೇಕ್ ಆಗಿದೆ ಸರ್. ಎಲ್ಲ ಕಡೆ ಅದ ಪ್ರಕಾರ ನೀವು ಕೂಡ
ಹೌದು, ಅಂದ್ರೆ ನೀವೇನು ಹೇಳಕತ್ತೀರಿ?